ಹಾಯ್ ಸ್ನೇಹಿತರೆ, ನಮಸ್ತೆ. Lathashree Paakashale Vlogಗೆ ಸ್ವಾಗತ. ಇವತ್ತು ಪ್ರೋಟೀನ್ಯುಕ್ತ ಗಂಜಿಯನ್ನು ಮಾಡುವುದನ್ನು ತೋರಿಸ್ತೀನಿ, ಬನ್ನಿ.
ಗಂಜಿ ಮಾಡುವ ಮಲ್ಟಿಗ್ರೀನ್ ಆಟ ಬೇಕಾಗುವ ಪದಾರ್ಥಗಳು: ಜೇವೆ ಗೋಧಿ ಅರ್ಧ kg, ಸಬ್ಬಕ್ಕಿ 250 gram, boil rice 150 gram, barley 150 gram, soya 150 gram, ಜೋಳ 150 ಗ್ರಾಮ್, ಕಡಲೆಕಾಯಿ ಶೇಂಗಾ 150 ಗ್ರಾಮ್, ಹೆಸರುಬೇಳೆ 150 ಗ್ರಾಮ್, ಹೆಸರು ಕಾಳು 150 ಗ್ರಾಮ್, ಕಡಲೆ 150 ಗ್ರಾಮ್, ತೊಗರಿಬೇಳೆ 150 ಗ್ರಾಮ್, ಅಗಸೆ ಬೀಜ 150 ಗ್ರಾಮ್, ಹುರುಳಿ 150 ಗ್ರಾಮ್, ಮೆಂತ್ಯ 150 ಗ್ರಾಮ್, ನವಣೆ 150 ಗ್ರಾಮ್, ಉದ್ದಿನ ಬೇಳೆ 150 ಗ್ರಾಮ್, ಸಜ್ಜೆ 150 ಗ್ರಾಮ್, ರಾಗಿ ಅರ್ಧ kg, ಮೆಣಸು 20 ಗ್ರಾಮ್, ಏಲಕ್ಕಿ ಸೋಂಪು ಬೇಕಾದಷ್ಟು. ಈಗ ಪದಾರ್ಥಗಳನ್ನು ಹುರಿಯುವ ವಿಧಾನ. ಗೋಧಿ ಹುರಿಯುವ ವಿಧಾನ. ಲೈಟಾಗಿ ಹುರ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಲೈಟಾಗಿ ಹುರ್ಕೊಳ್ಳಿ. ಫ್ಲೇಮಲ್ಲೇ ಹುರಿಬೇಕು. ಗೋಧಿ ಹುರಿದಿದ್ದೀನಿ, ಈಗ ರಾಗಿ ಹುರಿಯೋಣ. ಈಗ ಸಜ್ಜೆ. ಇಷ್ಟೇ ಫ್ರೆಂಡ್, ಇದೆಲ್ಲ ಹುರಿದಿರೋದಾಗಿದೆ. ಈಗ ನಾನು ಎಲ್ಲವನ್ನು ಹುರಿಯೋದು ತೋರಿಸಿಲ್ಲ, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಹೇಳಿ. ಇದು ಎಲ್ಲ ಪದಾರ್ಥಗಳನ್ನು 2 ನಿಮಿಷ ನೀಟಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿಯೋದು.
ಬಟ್ ಇದು ತುಂಬ ಆಗಿದೆ. ಆದರೆ ಇದು ನಾನು 19 ಐಟಮ್ಸನ್ನು ಪದಾರ್ಥಗಳನ್ನು ಯೂಸ್ ಮಾಡಿದ್ದೀನಿ. ಇದನ್ನು ತುಂಬ ಕಡಿಮೆ ನಮಗೆ ದುಡ್ಡಲ್ಲಿ ಇಷ್ಟು ಕ್ವಾಂಟಿಟಿ, ಇಷ್ಟು ತುಂಬ ಪೌಡ್ರ್ ನಾವು ಮಾಡ್ಕೋಬೋದು. ಬೇರೆ ಬೇರೆ ಬ್ರ್ಯಾಂಡ್ಗೆ ಹೋಗಿ ಈಗ ನಾವು ಯೂಸ್ ಮಾಡೋಕ್ಕಾಗಲ್ಲ. 1 kg ಪೌಡ್ರನ್ನು ತರ್ತೀವಿ 300, 350 ಕೊಟ್ಟು. ಅದು ಎಲ್ಲರಿಂದನೂ ಆಗೋಲ್ಲ, ಯಾಕೆಂದರೆ ತುಂಬ ಬಡವರಾಗಿ ಇರ್ತಾರೆ ಕೆಲವರು. ಈ ಪ್ರೋಟೀನ್ಸ್ ವಿಟಮಿನ್ಸನ್ನು ನಮಗೆ ಪ್ರತಿನಿತ್ಯ ಬೇಕು. ಹಾಗಾಗಿ ನಾವು ಇಷ್ಟು ಕಾಳುಗಳೆಲ್ಲ ನಮಗೆ ಸಿಗುತ್ತೆ. ನಾವು ಎಲ್ಲವನ್ನು ಬೇಕು ಅಂತಂದರೆ ನಾವು ಡೈಲಿ ಅಷ್ಟೊಂದು ಪದಾರ್ಥಗಳನ್ನು ಯೂಸ್ ಮಾಡೋಕ್ಕಾಗಲ್ಲ. ಈ ಥರ ನಾವು ಗಂಜಿ ಮಾಡಿ ಇಟ್ಕೊಂಡ್ರೆ ಇಷ್ಟೇ. ಇದೆಲ್ಲ ಆಗಿದೆ ಈಗ ಹುರಿದು. ನಾನು ಇದನ್ನು ತಣ್ಣಗೆ ಮಾಡಿ ಮಿಲ್ಲಿಗೆ ಹೋಗಿ ನಾನು ಇದು ಹಾಕ್ಸ್ಕೊಂಡು ಬರ್ತೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಪೌಡ್ರ್ ಸಿಕ್ಕಿದೆ ನಮಗೆ ಮಿಲ್ಗೆ ಹಾಕ್ಸ್ಕೊಂಡು ಬಂದಿದ್ದಕ್ಕೆ.
ಈಗ 4 ಜನಕ್ಕೆ ಒಂದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಹಾಗೆ ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ಇದನ್ನು ನೀರು ಹಾಕಿ ಮಿಕ್ಸ್ ಮಾಡಿ ತೋರಿಸ್ತೀನಿ. ಬೆಲ್ಲ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳಿ ಅವ್ರಿಗೆ ಬೆಲ್ಲದಲ್ಲೇ ಮಾಡಿಕೊಡ್ತೀನಿ. ಇದರಲ್ಲಿ ಐರನ್ ಇರುತ್ತೆ, ಹಾಗಾಗಿ ಎನರ್ಜಿಯಾಗಿರುತ್ತೆ, ಮಕ್ಳಿಗೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟ್ಗೆ. ಬರೀ ಉಪ್ಪಲ್ಲಿ ಬೇಕಾದರೆ ಮಾಡ್ಕೋಬೋದು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಗಂಟೆಲ್ಲ ನೀಟಾಗಿ ಕ್ಲೀನಾಗಿ ಒಡೆಯುತ್ತೆ. ನೀವು ಬೇಕಾದರೆ ಹಾಲಲ್ಲೂ ಮಾಡ್ಕೋಬೋದು. ನಾನು ನೀರಲ್ಲಿ ಮಾಡ್ತಾಯಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕ್ತಾಯಿದ್ದೀನಿ. ಒಂದೆರಡು ಮೂರು ನಿಮಿಷದಲ್ಲಿ ಆಗುತ್ತೆ ನಿಮಗೆ ನೀರು ಚೆನ್ನಾಗಿ ಕಾದಿದ್ರೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನು ಗಂಟಾಗಲ್ಲ, ಹೀಗೆ ತಿರುಗಿಸ್ತಾ ಇರಬೇಕು. ಹಾಲಲ್ಲೂ ಮಾಡ್ಕೋಬೇಕು. ಹಾಲಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನಾನು ನೀರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಕುದೀತಾ ಇದೆ. ಅದು ಸ್ವಲ್ಪ ನೊರೆ ಬಿಟ್ಕೊಳ್ತಾ ಇದೆ. ಈ ಥರ ಚೆನ್ನಾಗಿ ಕುದಿ ಬರಬೇಕು. ನೀವು ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಥರ ಕೈ ಆಡ್ತಾ ಇರಿ. ಇದೇನು ಗಂಟೇನೂ ಆಗಲ್ಲ. ನೀವು ಡಯಟ್ ಮಾಡೋರಾಗಿದ್ದರೆ ಬೆಳಗಿನ ಟಿಫನನ್ನು ಸ್ಕಿಪ್ ಮಾಡಿಬಿಟ್ಟು ಈ ಗಂಜಿ ಕುಡಿದ್ಬಿಟ್ರೆ ನಿಮ್ಗೆ ತುಂಬ ಎನರ್ಜಿ ಇರುತ್ತೆ. ಬಟ್ ಇದು ಹೆಲ್ತ್, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ.
ಮಕ್ಕಳಿಗೆ ತುಂಬ ಸುಸ್ತಾಗ್ತಾ ಇರುತ್ತೆ, ಬಾಡಿನಲ್ಲಿ ಎನರ್ಜಿ ಇರಲ್ಲ, ನರ್ವಸ್ ವೀಕ್ ಇರುತ್ತೆ, ಅಂಥವ್ರಿಗೆ ಗಂಜಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ರಾಗಿ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ರಾಗಿ ಕ್ಯಾಲ್ಸಿಯಂ ಇರುತ್ತೆ, ಐರನ್ ಇರುತ್ತೆ. ನೀವು ಶುಗರ್ ಪೇಷೆಂಟ್ ಆಗಿದ್ದರೆ ಬೆಲ್ಲ ಬೇಡ, ಸಕ್ಕರೆ ಬೇಡ, ಬರೀ ಉಪ್ಪು ಮಾತ್ರ ಯೂಸ್ ಮಾಡ್ಕೋಬೋದು. ಹಾಲಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹಾಲಲ್ಲಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ಕುಡಿತಾರೆ. ಟ್ರೈ ಮಾಡಿ ಒಮ್ಮೆ ನೀವು. ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಫ್ಲೇಮನ್ನು ನಾನು ದೊಡ್ಡದು ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕುದೀಲಿ ಅಂತ. ಈ ಥರ ಚೆನ್ನಾಗಿ ಕುದಿಸ್ಬೇಕು. ಒಂದು 4ರಿಂದ 5 ನಿಮಿಷ ಸಾಕು ನಮಗೆ ಕುದಿಸಿದರೆ. ಇದು ನಾವು ಮುಂಚೆನೇ ಎಲ್ಲ ಹುರಿದು ಪೌಡ್ರ್ ಮಾಡಿರ್ತೀವಲ್ವ, ಹಾಗಾಗಿ ಅಷ್ಟು ಜಾಸ್ತಿ ಟೈಮ್ ತಗೊಳ್ಳಲ್ಲ. ತುಂಬ ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಂದು ಲೋಟ ಗಂಜಿ ಕುಡಿದ್ಬಿಟ್ರೆ ನಮಗೆ ಹಸುವಿನೇ ಆಗೋದಿಲ್ಲ. ನನಗಿದರಲ್ಲಿ ಸುಮಾರು ಪೌಡ್ರ್ ಸಿಕ್ಕಿದೆ, ಅದನ್ನು ನಾನು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. 4 kg ಅಷ್ಟು ಪೌಡ್ರ್ ನನಗೆ ಬಂದಿದೆ ಇದರಲ್ಲಿ. ನನ್ನ ಮಿನಿಮಮ್ ಅಂದರೆ 3 ತಿಂಗಳು ಬರುತ್ತೆ ನನಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹೀಗೆ ಮಾಡ್ಕೊಳ್ಳಿ ನೀವು. ಇದರಲ್ಲಿ ಮಲ್ಟಿವಿಟಮಿನ್ಸ್ ತುಂಬ ಇದೆ. 19 ಧಾನ್ಯಗಳು ಹಾಕಿರೋದ್ರಿಂದ ನಮಗೆ ಎಲ್ಲವನ್ನು ಅದರಲ್ಲೇ ಸಿಗುತ್ತೆ, ಬೇಕಾದಷ್ಟು ಆಯಿತು. ನೋಡಿ ಫ್ರೆಂಡ್, ಇದೀಗ ಆಗಿದೆ. ನಾನಿದರಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ತುಪ್ಪ ಹಾಕಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತಾರೆ, ಎನರ್ಜಿಯಾಗಿರುತ್ತೆ ಮತ್ತು ತುಪ್ಪ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಗಂಜಿ ರೆಡಿಯಾಗಿದೆ. ಇದರಲ್ಲಿ ಐರನ್ನು, ಜಿಂಕು, ಮಿನರಲ್ಸು, ವಿಟಮಿನ್ಸು ಎಲ್ಲವಿದೆ. ಇದರಲ್ಲಿ ಕ್ಯಾಲ್ಸಿಯಂ ಇದೆ. ಈ ಒಂದು ಲೋಟ ಗಂಜಿ ಕುಡಿದ್ಬಿಟ್ರೆ ಸುಸ್ತೇ ಆಗಲ್ಲ, ತುಂಬ ಎನರ್ಜಿಯಾಗಿರುತ್ತೆ. ಫುಲ್ ಡೇ ಎನರ್ಜಿಯಿಂದ ಇರ್ಬೋದು. ಪ್ರತಿನಿತ್ಯ ನಾವು ಗಂಜಿ ಕುಡಿದ್ರೆ ನಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಕಳಿಗೆ ಹೀಗೆ ಮಾಡಿಕೊಟ್ರೆ ಮಕ್ಕಳು ಮೈಂಡ್ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು ನಾವು. ಹಾಲಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ.
Thank you.